ಇಂದಿನ ಆಧುನಿಕ ಯುಗದಲ್ಲಿ ಆಯುರ್ವೇದಿಕ್ ಪದ್ಧತಿಯನ್ನು ನಾವು ಮರೆತು ಹೋಗಿದ್ದೇವೆ. ಆಯುರ್ವೇದದಲ್ಲಿ ಏನೇನು ಮಹತ್ವ ಇದೆ, ಯಾವ ರೀತಿ ಆಯುರ್ವೇದ ಪದ್ಧತಿ ಬಳಕೆ ಮಾಡಬೇಕು ಎಂಬುದನ್ನು ಆಯುರ್ವೇದ ಪಂಡಿತರಾಗಿರುವಂಥ ಡಾಕ್ಟರ್ ಶಿವಾನಂದ್ ರಾಥೋರ್ ಅವರು ಈಗ ನಮ್ಮೊಂದಿಗೆ ಇದ್ದಾರೆ. ಅವರು ಸಾಕಷ್ಟು ಒಂದು ಸಂಶೋಧನೆ ಸಹ ಮಾಡಿದ್ದಾರೆ ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ಮತ್ತು ಸಾಕಷ್ಟು ಕಾಯಿಲೆಗಳಿಗೆ ಸಹ ಗುಣವಾಗುವಂಥ ಆಯುರ್ವೇದಿಕ್ ಮೂಲ ಪದ್ಧತಿ ಮೂಲಕ ಬಳಕೆ ಮಾಡಿ ಸಾಕಷ್ಟು ರೋಗಿಗಳಿಗೆ ಅನುಕೂಲ ಸಹ ಮಾಡಿದ್ದಾರೆ. ಬನ್ನಿ, ಈಗ ಅವರು ನಮ್ಮೊಂದಿಗೆ ಇದ್ದಾರೆ. ನಾವು ಇಂದಿನ ಪ್ರಮುಖ ಮಹತ್ವದ ವಿಷಯವೆಂದರೆ ಉಪ್ಪು. ಉಪ್ಪು ಬಗೆಯ ಎಷ್ಟುಗಳಿದ್ದಾವೆ, ಉಪ್ಪು ಯಾವ ರೀತಿ ಬಳಕೆ ಮಾಡಿಕೊಳ್ಳಬೇಕು, ಆಯುರ್ವೇದಿಕ್ ಪದ್ಧತಿಯಲ್ಲಿ ಉಪ್ಪು ಯಾವ ರೀತಿ ಬಳಕೆ ಮಾಡಿಕೊಂಡು ಹಿಂದಿನ ಜನಾಂಗದವರು ಅದನ್ನು ತಮ್ಮ ಆರೋಗ್ಯಕವಾಗಿ ಬೆಳವಣಿಗೆ ಮಾಡಿಕೊಂಡಿದ್ದಾರೆ ಎಂಬುದನ್ನು ಕೇಳೋಣ. ಗುರುಜಿ ನಮಸ್ಕಾರ. ಈಗ ಮೊದಲನೇದಾಗಿ ಈ ಆಯುರ್ವೇದ ಪದ್ಧತಿ ಇತ್ತೀಚೆಗೆ ಕಡಿಮೆ ಆಗ್ತಾ ಇದೆ. ಅದರಲ್ಲಿ ಪ್ರಮುಖವಾದಂಥ ಅಂಶ ಅಂದರೆ ಉಪ್ಪು. ಉಪ್ಪು ಯಾವ ರೀತಿ ಬೆಳೆದು ಬಂತು ಮತ್ತು ಅದನ್ನು ಹೇಗೆ ಉತ್ಪಾದನೆ ಆಯಿತು, ಅದ್ರ ಬಗ್ಗೆ ಸ್ವಲ್ಪ ಮಾತು ಹೇಳ್ರಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಸಂದರ್ಭನೇ ಉಪ್ಪಿನ ಬಗ್ಗೆ ಬಹಳ ಮಹತ್ವಪೂರ್ಣ ಆಗಿದ್ದಿದೆ. ಭಾರತೀಯ ಮೂಲ ಪದ್ಧತಿಗಿಂತ ವಿಶ್ವದಲ್ಲೇ ಉಪ್ಪಿಂದ ಬಹಳ ಮಹತ್ವ ಇದೆ. ತಮ್ಮೆಲ್ಲರಿಗೂ ಗೊತ್ತಿದ್ದ ಪ್ರಕಾರ ನಾವು ಜೀವನ ಕಾಲದಲ್ಲೇ ಮನೆಯಲ್ಲೇ ಸಾಧಾರಣವಾಗಿ ಬಳಸಿರ್ತಕ್ಕಂಥ ಉಪ್ಪನ್ನು ಮಾತ್ರ ಉಪ್ಪನ್ನು ಅಂದ್ಕೊಂಡಿವಿ, ಅಥವಾ ನಾವು ಉಪವಾಸದಲ್ಲಿ ಸಂದರ್ಭ ಒಳಗೆ ಬಳಸಿರ್ತಕ್ಕಂಥ ಉಪ್ಪನ್ನು ನಾವು ನೋಡಿರಬಹುದು, ಅಥವಾ ಕೆಲವು ಸಮಯದಲ್ಲೇ ನಾವು ಚಾಟ್ ಮಸಾಲಾದಲ್ಲಿ ಹಾಕುವಂಥ ಉಪ್ಪನ್ನು ನಾವು ಬಳಸ್ಕೊಂಡಿರಬಹುದು. ಬಟ್ ವೀಕ್ಷಕರೇ, ಭಾರತೀಯ ಸಂಸ್ಕೃತಿಗಿಂತ ವಿಶ್ವದಲ್ಲೇ ಪರಮಾತ್ಮ ಮಾಡಿಕೊಟ್ಟಿರ್ತಕ್ಕಂಥ ಮನುಷ್ಯರಿಗೆ ಕಂಡು ಬಂದಿರತಕ್ಕಂಥ ಹನ್ನೆರಡು ನಮೂನಿ ಉಪ್ಪದಾವೆ. ಈ ಹನ್ನೆರಡು ನಮೂನಿ ಉಪ್ಪದಲ್ಲಿ ಐದು ನಮೂನಿ ಉಪ್ಪೇನದಾವಲ್ಲ, ಅವು ಬಳಕೆ ರೂಪಲ್ಲೇ ಬರ್ತಾವೆ. ಮೊದಲನೇದು ಉಪ್ಪು ನಾವು ಟೇಬಲ್ ಸಾಲ್ಟ್ ಅಂತ ಅಂತೀವಿ, ಅಂದ್ರೆ ಅಡುಗೆದಲ್ಲೇ ಬಳಸಿರ್ತಕ್ಕಂಥ ಸಾಲ್ಟನ್ನು ಅಂತೀವಿ, ಉಪ್ಪನ್ನು ಅಂತೀವಿ. ಎರಡನೇದು ಸಮುದ್ರ ಸಾಲ್ಟ್ ಅಂತ ಅಂತೀವಿ. ಮೂರನೇದು ಮಾನವೀಯ ದೃಷ್ಟಿಯಿಂದ ಪದಾರ್ಥವನ್ನು ಬಳಸಿ ಬೆಂಕಿ ಒಳಗೆ ಕಾಸಿ ಮಾಡ್ತಕ್ಕಂಥ ಬ್ಲ್ಯಾಕ್ ಸಾಲ್ಟ್ ಅಂತ ಅಂತೀವಿ. ಆಮೇಲೆ ಇನ್ನೊಂದು ಒಂದು ಸ್ವಲ್ಪ ಉಪ್ಪಿದೆ, ಅದಕ್ಕೆ ಪಿಂಕ್ ಸಾಲ್ಟ್ ಅಂತೀವಿ ನಾವು. ಅಂದ್ರೆ ವೈಟ್ ಆಫ್ ಪಿಂಕ್ ಗತೆ ಇರ್ತೈತಿ, ಅದ್ರ ದೊಡ್ಡ ದೊಡ್ಡ ಬಂಡಿ ಗತೆ ಇರ್ತಾವೆ. ಏನೇನು ಬಂದ್ವು ಅಂತಂದ್ರೆ ಉಪ್ಪಲಿಂದ ತೊಂಬತ್ತು ಪರ್ಸೆಂಟ್ ಜನರಿಗೆ ಬಿ ಪಿ ಆತು, ಜೊತೆಲೆ ಥೈರಾಯ್ಡ್ ಸಮಸ್ಯೆ ಆತು. ಇವು ಎರಡೂ ಸಮಸ್ಯೆ ಬದುಕಲಿಂದ ಸಾವುವರೆಗೂ ನಾವೇನು ಮೆಡಿಸಿನ್ಸ್ ಬಳಸಬೇಕಲ್ಲ, ಅದು ತಪ್ಪಲಿಲ್ಲ. ಇದೇ ಉಪ್ಪದ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ. ಎಲ್ಲವೂ ಉಪ್ಪು ನಾವು ಬಳಸೋಕ್ಕಾಗ್ಲಿಲ್ಲಕಂದ್ರೂ ದಿವಸದಲ್ಲೇ ಮೂವತ್ತು ದಿವಸ ಅದಾವ ಅಂತಂದ್ರೆ ನಮ್ಮ ಜೀವನದಲ್ಲಿ ಹತ್ತು ಹತ್ತು ದಿವಸಂದು ನಾವು ಭಾಗ ಮಾಡ್ಕೋಬೇಕು. ಹತ್ತು ದಿವಸ ಟೇಬಲ್ ಸಾಲ್ಟನ್ನು ಬಳಸಬೇಕು, ಹತ್ತು ಹತ್ತು ದಿವಸ ಸೇಂಧಾ ನಮಕನ್ನು ಬಳಸಬೇಕು, ಹತ್ತು ದಿವಸ ಪಿಂಕ್ ಸಾಲ್ಟನ್ನು ಬಳಸಬೇಕು. ಅಂದರೆ ನಮ್ಮ ದೇಹದಲ್ಲೇ ಎಲ್ಲ ರೀತಿಯಿಂದ ಏನು ಸತ್ವಗಳು ಕಡಿಮೆ ಜಾಸ್ತಿ ಆಗ್ತಿರ್ತಾವೆ ಅವು ತಾವಾಗೆ ಬ್ಯಾಲೆನ್ಸ್ ಹಾಕೊಂಡು ಹೋಗ್ಬಿಡ್ತಾವೆ. ಅದಕ್ಕೋಸ್ಕರ ಪರಮಾತ್ಮ ಇವು ವಿಷಯನ ಮಾಡಿಕೊಟ್ಟ.
ನೀವು ಹತ್ತು ಒಂದು ತಿಂಗಳಲ್ಲಿ ಹತ್ತು ದಿವಸ ಅಂತ ಹೇಳ್ತಾ ಇದ್ದೀರಿ. ಆ ಹತ್ತು ದಿವಸದಲ್ಲಿ ಈಗಿನ ಪದ್ಧತಿ ಅನುಕೂಲವಾಗಿ ಜನ ಏನು ಬಳಸ್ತಾ ಇದ್ದಾರ ಅಂದ್ರೆ ಈ ಹತ್ತು ದಿವಸ ಪ್ರಮುಖವಾಗಿ ಈಗಿನ ಕಾಲದಲ್ಲಿ ಒಂದೇ ಉಪ್ಪು, ಒಂದು ದಪ್ಪ ಉಪ್ಪು ಇಲ್ಲ ಒಂದು ಜಿನಿಗುಪ್ಪು ಬಳಸ್ತಾರೆ. ಅದರಿಂದ ಏನಾಗ್ಬೋದು ಅನ್ಸುತ್ತೆ
ನೋಡಿ? ಜೀರ್ಣಕ್ಕೆ ಉಪ್ಪೇನಿದೆಯಲ್ಲ, ಆ ಮಾನವ ಸಂಶೋಧನೆ ಮಾಡ್ತಕ್ಕಂಥ ರಿಫೈನ್ಡ್ ಉಪ್ಪದು. ಅದರಲ್ಲಿ ನಾವು ಏನೇನು ವ್ಯವಸ್ಥೆಗಳನ್ನು ಹಾಕಿ ಆ ಉಪ್ಪನ್ನ ಮಾಡ್ತೀವಿ. ಯಾಕಂದ್ರೆ ಫ್ರೀ ಫ್ಲೋ ಬೇಕು. ಉಪ್ಪಿನ ಅಂಶ ಹೆಂಗೈತೆ ಅಂದ್ರೆ ಬೇಗನೆ ನೀರಿಂದ ಅಂಶ ತೊಗೊಂಡ್ಬಿಡ್ತೈತಿ ಅದು. ಅದಕ್ಕೆ ಅದನ್ನು ರಿಫೈನ್ ಆಗಬಾರ್ದು ಅಂತ ತಿಳ್ಕೊಂಡು, ಅದನ್ನು ನೀರಿಂದ ಅಂಶದ ಆಗಬಾರ್ದು ಅಂತ ತಿಳ್ಕೊಂಡು ಅದಕ್ಕೆ ನಾವು ಮಿಕ್ಸ್ಚರ್ ಮಾಡ್ತೀವಿ. ಆ ಮಿಕ್ಸ್ಚರ್ ಪದ್ಧತಿ ಟೇಬಲ್ ಮೇಲೆ ಅಂತೂ ಭಾಳ ಚಂದ ಕಾಣ್ತೈತಿ. ಬಟ್ ದೇಹದಲ್ಲಿ ಒಳಗೆ ಹೋದ ತಕ್ಷಣ ಈ ಕಾಯಿಲೆ ನಿವಾರಣೆ ಆಗಿ ಬರಕ್ಕೆ ಸ್ಟಾರ್ಟ್ ಆಗಿಬಿಟ್ಟಾವಲ್ಲ. ತೊಂಬತ್ತು ಪರ್ಸೆಂಟ್ ಜನರಿಗೆ ಮಂಡೆ ನೋವು ಅಥವಾ ಎಲಬದ ನೋವು ಬರಕ್ಕೆ ಕಾರಣ ಏನು? ಆ ಅಥವಾ ಇದ್ರ ಜೊತೆಲೆ ಯಾವುದೋ ವ್ಯವಸ್ಥೆನ ನೀವು ಕೂಡ ಅರ್ಥ ಮಾಡ್ಕೊಳ್ಳಿ. ಉಪ್ಪನ್ನ ನಾನು ರಿಫೈನ್ ಮಾಡ್ತೀನಿ ಅಂದ್ರೆ ಅದರಲ್ಲಿ ಏನೋ ಹಾಕ್ತೀನಿ, ಆ ಹಾಕಿದ ಉಪ್ಪು ದೇಹದಲ್ಲಿ ಮತ್ತು ನನ್ನ ಕಿಡ್ನಿ ಸ್ವಚ್ಛ ಮಾಡಿ ಹೊರಗೆ ಹಾಕಬೇಕು, ಅದರಿಂದ ಮತ್ತು ನನ್ನ ಸ್ಟೋನ್ ಫಾರ್ಮೇಷನ್ ಆಗೋದಿಲ್ಲ. ಇದಕ್ಕಿಂತ ಜಾಸ್ತಿ ಮೂರ್ನಾಲ್ಕು ವ್ಯವಸ್ಥೆ ಕೂಡ ಬರಾಕತ್ತಿರ್ತಕ್ಕಂಥ ಏನಂತಂದ್ರೆ, ಮೊದಲೇ ನಾವು ಹೊಳೆ ನೀರನ್ನು ಕುಡಿತಿದ್ವಿ ಅಥವಾ ಬಾವಿ ನೀರನ್ನು ಕುಡಿತಿದ್ವಿ, ಎಲ್ಲ ರೀತಿಯಿಂದ ಮಿನರಲ್ ಸಿಗ್ತಿದ್ವು ನಮಗೆ. ಇವಾಗ ನಾವು ಫಿಲ್ಟರ್ ನೀರು ಕುಡಿಯಾಕತ್ತೀವಿ. ಫಿಲ್ಟರ್ ನೀರ್ ರಿವರ್ಸ್ ಆಸ್ಮಸ್ ಅಂದ್ರೆ ಅದರಲ್ಲಿ ಇರ್ತಕ್ಕಂಥ ಎಲ್ಲ ಸತ್ವನ ತೆಗೆದು ಬಿಟ್ಟಿವಂತ. ಈಗ ಉಪ್ಪು ನಾ ರಿಫೈನ್ಡ್ ತಗೊಂಡೆ, ವಾಟರ್ ನೀರು ಕೂಡ ನಾನು ರಿಫೈನ್ಡ್ ತಗೊಳಕ್ ಸ್ಟಾರ್ಟ್ ಮಾಡಂದ್ರೆ ನನ್ನ ದೇಹದಲ್ಲಿ ಇನ್ನು ಮೂವತ್ತು ವರ್ಷ ಇರ್ತೈತಿ, ನಾ ಸುಸ್ತಾಕೊಂಡು ಬರಾಕತ್ತೀನಿ. ನಾ ಸುಸ್ತಾಗಾಕತ್ತೀನಿ ಅಂತಂದ್ರೆ ನನ್ನ ದೇಹ ಒಳಗೆ ಇನ್ನೂ ಮಿನರಲ್ಸ್ ಬೇಕಲ್ಲ ನನಗೆ. ಆ ಮಿನರಲ್ಸ್ ನಾ ಎಲ್ಲಿಂದ ತಗೊಳ್ಳಿ? ಎಷ್ಟಂತ ನಾ ಹಣ್ಣು ಹಂಪ್ಲ ತಗೊಳಕ್ ಸಾಧ್ಯ ಆಗಿದೆ, ಅಥವಾ ಎಷ್ಟಂತ ನಾನು ಕಾಳು ಕಡಿಲಿಂದ ತಗೊಳಕ್ ಸ್ಟಾರ್ಟ್ ಆಕೈತಿ? ಆಗದಲ್ಲ.
ಈಗ? ಈ ಉಪ್ಪು ಬಳಕೆ ಮಿತ ಇರಬೇಕು, ಇನ್ನು ಯಾವ ರೀತಿ ಬಳಕೆ ಆದರೆ ಆರೋಗ್ಯವಾಗಿ ಇರ್ತಾರಂತ ನೀವು ಹೇಳ್ತೀರ?
ನಂದು ಗೊತ್ತಿದ್ದಿದ್ದ ಪ್ರಕಾರ ಮೂವತ್ತು ದಿವಸಲ್ಲೇ ಮೂರು ಉಪ್ಪು ಅನಿವಾರ್ಯ ಇದ್ದಾವೆ. ನಾವು ಒಂದೇ ಉಪ್ಪನ್ನ ಕಂಟಿನ್ಯೂ ಬಳಸಾಕತ್ತೀವಲ್ಲ, ಅದೇ ನಾವು ತಪ್ಪು ಮಾಡಕತ್ತಿರೋದು. ಈಗ ನಾನು ರಿಫೈನ್ಡ್ ಉಪ್ಪನ್ನೇ ಬಳಸಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಅಂದ್ರೆ ಮಿಕ್ಕಿದವೆಲ್ಲ ನನಗೆ ದೇವ್ರದ್ದು ಕೊಟ್ಟಿರ್ತಕ್ಕಂಥ ರಾಕ್ ಸಾಲ್ಟಿಂದ ಏನು ಸಿಗುದಿಲ್ಲ. ಅಥವಾ ನಾವು ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡ್ತಿರ್ತೀವಿ, ನಾವು ಈಗ ಚಾಟ್ ಮಾಡ್ತಿರ್ತೀವಿ, ಅಥವಾ ನಾವು ಸಲಾದ್ ಮಾಡ್ತೀವಿ, ಅದ್ರ ಮೇಲೆ ಒಂಚೂರು ನಾವು ಸ್ಪ್ರಿಂಕ್ಲಿಂಗ್ ಮಾಡ್ತಿರ್ತೀವಿ. ಅದನ್ನು ಯಾಕೆ ಮಾಡ್ತಾರೆ? ಆ ಬ್ಲ್ಯಾಕ್ ಸಾಲ್ಟನ್ನು ಸೀ ಸಾಲ್ಟ್ ಜೊತೆಯಲ್ಲಿ ಬಹಳಷ್ಟು ಗಿಡಮೂಲಿಕೆನ ಹಾಕಿ ಮಾಡ್ತಾರೆ ಅದನ್ನು. ಆ ಸಾಲ್ಟ್ ಅದಕ್ಕೆ ರುಚಿಕರ ಇರ್ತೈತಿ. ನಾನು ಯೂತ್ ನಿಮ್ಮ ಜೊತೆಲೆ ಬಂದು ಹಂಚಾಕ್ ಉದ್ದೇಶ ಇಷ್ಟೇ ಕೆ ಉಪ್ಪದ ಮಹತ್ವನ ಅರ್ಥ ಮಾಡ್ಕೊಳ್ಳಿ. ಇವು ಐದು ಬೇಡ, ಇವು ಮೂರು ಉಪ್ಪನ್ನ ಕಡ ನಮ್ಮ ಮನೆಯಲ್ಲಿ ನಾವು ಈ ಮೂವತ್ತು ದಿವಸ ಒಳಗೆ ಬಳಸಕ್ಕೆ ಸ್ಟಾರ್ಟ್ ಮಾಡೋಣ. ಇನ್ನೊಂದು ವಿಷಯ ಹೇಳ್ತೀನಿ ನಿಮ್ಗೆ ನೋಡ್ರಿ, ಉಪ್ಪಲಿಂದ ದೇಹದ ಔಟರ್ ಲೇಯರ್ ಅನ್ನು ಕ್ಲೀನ್ ಮಾಡಬಹುದು, ಇನ್ನರ್ ಲೇಯರ್ನು ಕ್ಲೀನ್ ಮಾಡಬಹುದು.
ಹಿಂದಿನ ಕಾಲದಲ್ಲಿ ಉಪ್ಪು ಯಾವ ಥರ ಬಳಕೆ ಮಾಡ್ತಿದ್ರು, ಈಗಿನ ಕಾಲದಲ್ಲಿ ಆ ಉಪ್ಪು ಯಾವ ಥರ ಬಳಕೆ ಮಾಡೋದ್ರಿಂದ ಈ ಅನಾರೋಗ್ಯ ಪೀಡಿತರಾಗ್ತಾ ಇದ್ದಾರೆ.
ಸಿಂಪಲ್ ಲಾಜಿಕ್ ಐತ್ರಿ. ಅಡ್ಗಿದಲ್ಲೇ ಅಡ್ಗಿ ಮಾಡುವಾಗೆ ನಾವು ಇವಾಗ ಎಣ್ಣೆ ಜೊತೆಲಿನ ಸೀದಾ ಉಪ್ಪನ್ನು ಹಾಕಿ ಒಗ್ಗರಣೆ ಹಾಕ್ಬಿಡಕತ್ತೀವಿ. ಮುಂಚೆ ಕಾಲದಲ್ಲಿ ಹಂಗಿದ್ದಿದ್ದಿಲ್ಲ. ಎಲ್ಲ ಕೆಲಸ ಮುಗಿದಾದ್ಮೇಲೆ ಉಪ್ಪು ಹಾಕಬೇಕು. ನೋಡಿ, ನಾನು ಸಿಂಪಲ್ ಹೇಳ್ತೀನಿ, ಇವತ್ತು ನಿಮ್ಮ ಮನೆಯೊಳಗೆ ನಿಮ್ಮ ಚಾ ಕುದಿಸಿದಾದ ನಂತರ ಸಕ್ಕರೆ ಹಾಕಿ ಚಾ ಕುಡೀರಿ, ಇಲ್ಲಕ್ಕಂದ್ರೆ ಹಾಲಿನ ಜೊತೆಲಿ ಸಕ್ಕರೆ ಹಾಕಿ ಕುಡಿದು ನೋಡ್ಕೋರಿ, ಎಷ್ಟು ಚೇಂಜಸ್ ಹಾಕೋ ನೋಡ್ರಿ ನಿಮ್ದು. ಯಾಕೆ ಹೈ ಚಾ ಕುಡಿದ ತಕ್ಷಣ ನನಗೆ ಆಸಿಡಿಟಿ ಆಕೈತೆ ಅಂತ ಹೇಳ್ತಾರೆ. ಕಾರಣ ಏನು? ಶುಗರ್ ಏನಿದೆ, ಸಲ್ಫರ್ ಇದೆ, ಹಾಲೇನೈತಿ, ಕ್ಯಾಲ್ಸಿಯಂ ಐತಿ, ಚಾ ಪುಡಿ ಏನಿದೆ, ವಾಟರ್ ಏನೈತಿ, ಇವು ನಾಲ್ಕು ಕಂಬಿನೇಷನ್ ಸೈಂಟಿಫಿಕಲಿ ಅದನ್ನೇ ಅರ್ಥ ಮಾಡ್ಕೋರಿ, ನಾನು ಹೇಳೋದು ಬೇಡ. ಅವು ಕಂಬಿನೇಷನ್ ಆಗಿ ಚಾ ನಿಮ್ಮ ಹೆಸರಲ್ಲೇ ಆಯ್ತು, ಬಟ್ ಅದ್ರ ಕೆಮಿಕಲ್ ರಿಯಾಕ್ಷನ್ ಆತಲ್ಲ. ಇದೇ ಥರ ನೀವು ಸಾಲ್ಟನ್ನು ಮಾಡಿದ ಅಡ್ಗಿದಾದ್ಮೇಲೆ ನೀವು ಸ್ಪ್ರಿಂಕಲ್ ಮಾಡಿ ನೋಡ್ರಿ ಅಲ್ಲ, ಆ ಅಡ್ಗಿನ ರುಚಿ ನೋಡ್ಕೋರಿ. ನೀವು ಒಗ್ಗರಣೆ ಹಾಕುವಾಗ ಅಥವಾ ನೀವು ಅಡ್ಗೆ ಮಾಡುವಾಗನೇ ಉಪ್ಪು ಹಾಕೊಂಡು ನೋಡ್ಕೋರಿ. ಇವಾಗ ನಾವು ಉಪ್ಪು ಅಡ್ವಾನ್ಸ್ ಹಾಕುದು ಯಾಕೆ ಕಲ್ಸಿದ್ದಾರೆ ಅಂತಂದ್ರೆ, ಉಪ್ಪು ಹಾಕ್ಬಿಟ್ರೆ ಬೇಗ ಅಡ್ಗೆ ಕರಗ್ಬಿಡ್ತೈತ್ರಿ. ಮುಂಚೆ ಕಾಲ್ಮಾನದಲ್ಲೇ ಮಣ್ಣಿನ ಗಡಿಗೆ ಒಳಗೆ ಉಪ್ಪು ಸಾವ್ ಅಡ್ಗೆನ ಸಾವಕಾಶ ಸೌದೆದಲ್ಲೇ ಮಾಡ್ತಿರ್ತಿದ್ವಿ, ಸಾವಕಾಶ ಕುದಿತಿದ್ವು, ಲಾಸ್ಟಲ್ಲಿ ಉಪ್ಪು ಹಾಕ್ತಿದ್ವಿ, ತಿಂದು ಬಿಡ್ತಿದ್ವಿ.
ಇನ್ನೊಂದು ಏನಂದ್ರೆ, ಈ ಮನೆಯಲ್ಲಿ ಈ ಏನೆಲ್ಲ ಕ್ಲೀನ್ ಮಾಡುವಾಗ, ಈಗ ಎಲ್ಲ ಬಾಂಡೆ ಸಾಮಾನು ಆಯ್ತು, ನಾವು ಮನೆ ಸ್ವಚ್ಛ ಮಾಡುವಾಗ ಉಪ್ಪು ಹಾಕಿ ಸ್ವಚ್ಛ ಮಾಡಿದ್ರೆ ಏನೋ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂತ, ಅದ್ರ ಬಗ್ಗೆ ಏನು?
ಸಿಂಪಲ್ ಸರ್, ಪಾಸಿಟಿವ್ ಇದೆ ಅಂತಾರೆ ನೆಗೆಟಿವ್ ಇದ್ದೇ ಐತಿ. ದೇವ್ರ ಅದಾನ ಅಂತಂದ್ರೆ ದೇವ್ ಇದ್ದೇ ಅದಾನ. If there is white, there is black also. ನಾನು ಇದನ್ನೇ ನಿಮ್ಗೆ ಹೇಳ, ನಾನು ಇದನ್ನು ಮೂಢನಂಬಿಕೆ ಅಂತ ಹೇಳ್ತಾ ಇಲ್ಲ, ಅಂಡರ್ಸ್ಟ್ಯಾಂಡ್ ಮಾಡ್ಕೋರಿ. ನೆಗೆಟಿವ್ ಸೋಲ್ ಇದ್ದೇ ಇರ್ತೈತಿ. ಉಪ್ಪದ ಮಹತ್ವ ಈ ಪ್ರಸಂಗದಲ್ಲೇ ಬಹಳ ಮುಖ್ಯವಾದ ಕೆಲಸ ಮಾಡ್ತೈತಿ. ಇದಕ್ಕೊಂದು ವಾರ ಗೀರ ನಾವು ಹಿಡಿತೀವಿ, ಬಟ್ ಹಿಡಿಲಿಲ್ಲಕ್ಕಂದ್ರೂ ಅಡ್ಡಿ ಇಲ್ಲ. ಯಾವುದೋ ಮನಿ, ಯಾರ್ದೋ ಮನಿ, ಎಂಥದೋ ಮನಿ ಇರಲಿ, ಉಪ್ಪು ಹಾಕಿ ಒಂಚೂರು ನೆಲ ಒರೆಸ್ರಿ. ನಾವು ಹಾಕಾಕತ್ತಿದ್ದು ಏನು ಡಿಸ್ಕ್ರಿಮಿನೇಷನ್ಸ್ ಅದಾವಲ್ಲ, ಅದಕ್ಕಿಂತ ನೂರು ಪಟ್ಟು ಕೆಲಸ ಮಾಡ್ತೈತಿ. ಮನಿ ಕ್ಲೀನ್ ಆಗತ್ತೆ, ಯಾವ ಹುಳ ಹುಪ್ಪಡಿ ಆಗುದಿಲ್ಲ, ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇರೋದಿಲ್ಲ. ಆಮೇಲೆ ನಿಮ್ಮ ಮನೆ ಸ್ವಚ್ಛ ಕ್ಲೀನಾಗಿ ಕಾಣ್ತಿರ್ತೈತಿ. Simple logic. ನಾನು ಯೂತ್ ಯೂತಿಂದ ಡೇಟ್ ಪ್ರಕಾರ eighteenth of five two thousand twenty ಫೋರ್ದಲ್ಲಿ open ಕ್ಯಾಮ್ರಾದಲ್ಲಿ ಹೇಳ್ತಾ ಇದ್ದೀನಿ, ಬರ್ತಕ್ಕಂಥ ಮುಂದಿನ ಕಾಯಿಲೆ ಸ್ಕಿನ್ ಡಿಸೀಸ್ ಮಾತ್ರ. ಸ್ಕಿನ್ ಡಿಸೀಸ್ ಯಾವ ನಮೂನಿ ಹೈಪರ್ ಆಗಿ ಬರ್ತೈತೆ ಅಂತಂದ್ರೆ, ಈಗೇ ನೋಡಿರ್ಬೇಕು, ಸಣ್ಣ ಸಣ್ಣ ಮಕ್ಕಳಿಗೆ ಗೊಬ್ಬರ ಇಳಕತ್ತಾವು, ಪಿಂಪಲ್ಸ್ ಹಾಕತ್ತಾವು, ತುರಿಸ್ಕೊಳಕತ್ತಾರೆ, ರಿಸಲ್ಟ್ ಸಿಗುದಿಲ್ಲ, ಎಷ್ಟು ಸ್ಟೆರಾಯ್ಡ್ಸ್ ಹಾಕಿದ್ರು ಬರುದಿಲ್ಲ. ಇದು ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದಾವು. ಅದನ್ನು ಮನಿ ಬಳಕೆ ಒಳಗೆ ನೀವು ಯೂಸ್ ಮಾಡ್ಬೋದಲ್ಲ. ನಾ ಬರ್ ಉಪ್ಪು ಚೇಂಜ್ ಮಾಡಿಬಿಟ್ರೆ ಇವೆಲ್ಲ ಚೇಂಜ್ ಆಗ್ಬಿಡ್ತಾವೆ.
ಅದೀಗ ಅದು ಯಾವ ಥರ ಬಳಕೆ ಮಾಡಬಹುದು?
ಯಾವ ಥರ ಅಂತಂದ್ರೆ, ಸಿಂಪಲ್ ಲಾಜಿಕ್ಲಿ ನನ್ನ ಮನೆಯೊಳಗೆ ನಾ ಏನು ಉಪ್ಪು ಬಳಸ್ತಾ ಇದ್ದೇನಲ್ಲ, ಅಡುಗೆದಲ್ಲೇ ಆ ಆ ರೀತಿ ಬಳಸಬೇಕು. ಅಥವಾ ನಾನು ರಾಕ್ ಸಾಲ್ಟ್ ಏನೈತಲ್ಲ ಅದನ್ನು ಅದರೊಳಗೆ ಬಳಸ್ಕೋಬಹುದು, ಅಥವಾ ಸೇಂದಾ ನಮಕ್ ಏನೈತಲ್ಲ ಅದನ್ನು ಬಳಸ್ಬೋದು. ಒನ್ ಫೋರ್ ಫೈವ್ ಡೇಸ್ ನಾನು ಟೇಬಲ್ ಸಾಲ್ಟ್ ಹಾಕಿದೆ, ಫೋರ್ ಫೈವ್ ಡೇಸ್ ನಾನು ರಾಕ್ ಸಾಲ್ಟ್ ಹಾಕಿದೆ, ಫೋರ್ ಫೈವ್ ಡೇಸ್ ನಾನು ಸೇಂದಾ ನಮಕ್ ಹಾಕಿದೆ. ಅಷ್ಟು ಹಾಕಿದ್ರೆ ಸಾಕು ನನಗೆ.
ಇದು ಆ, ಆಯುರ್ವೇದ ಪಂಡಿತ ಆಗಿರುವಂಥ ಡಾಕ್ಟರ್ ಶಿವಾನಂದ ರಾಥೋಡ್ ಅವರು ಈಗ ಉಪ್ಪಿನ ಮಹತ್ವ ಬಗ್ಗೆ ಆ, ನಮ್ಮ ಟಿವಿ ಟೆನ್ ಚಾನೆಲ್ಗೆ ಎಲ್ಲ ಸಮಗ್ರವಾಗಿ ಮಾಹಿತಿ ನೀಡಿದ್ದಾರೆ. ಮತ್ತೆ ಅವರೊಂದಿಗೆ ಮುಂದಿನ ವಿಷಯ ಬಗ್ಗೆ ಮತ್ತೆ ಚರ್ಚೆ ಮಾಡೋಣ. ವೀಕ್ಷಕರು ಅಲ್ಲಿವರೆಗೂ ಕಾಯ್ತಾ ಇರಿ. ಆನಂದ್, ಬಾಗಲಕೋಟೆ.